ಸ್ವಲ್ಪ ಹಿಡಿಬೇಕು. ಚಾಪ್ ಕಟರ್, ಇಲಿ ಹಿಡಿಯುವ ಬೋನು. ಸಾಕು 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 ಸಾಕು. ತೋಟ ಕ್ಲೀನ್ ಮಾಡುವ ರೋಟ್ರಿ. ಸ್ವಲ್ಪ ಅಷ್ಟೇ. ತೆಂಗಿನ ಮರ ಹತ್ತುವುದು. ಸಾಕು ಸಾಕು. ಎಳ್ಳಿಕಾಯಿ ಮರ, ಎರೆಹುಳು ತೊಟ್ಟಿ. ಹಿಂಗೆ ದೂರದಿಂದ ಹಿಡಿ ಬಿಡು, ಕಟ್ ಮಾಡು. ಅಷ್ಟೊಂದು ಹಿಡಿ. ಸಾಕಾಣಿಕೆ, ಜೇನುಹುಳ ಸಾಕಾಣಿಕೆ. ಇರೋ ಶೇಖರಣೆ ಮಾಡುವ ತೊಟ್ಟಿ. ಇದನ್ನ ತೆಂಗಿನ ಮರ ಬುಡಕ್ಕೆ ಹಾಕ್ತೀವಿ. ಹುಣಸೆ ಮರ, ಹಣ್ಣಿನ ಮರ, ಸೀತಾಫಲ ಜಾಗ, ಮೇಕೆ ಕೊಡೋ ಜಾಗ, ಹಲಸು, ಕೆಂಪು ಹಲಸು, ಚಂದ್ರಲ್ಸ್, ಬಾದಾಮಿ ಮಾವಿನ ಮರ, ಬಾದಾಮಿ ಮಾವಿನ ಮರ, ಅರ್ಶಿನ ಹಣ್ಣು, ಅರ್ಶಿನ ಕಲರ್ ಅರ್ಶಿನ ಹಣ್ಣು, ಬಿಳಿ ತೊಳೆ ಅರ್ಶಿನ ಹಣ್ಣು, ಫಾರಂ ಕರಿಬೇವು, ರಾಮಫಲ, ಸಪೋಟ ಗಿಡ, ಅಲ್ಲಿ ತುರುವೆ ಜೇನು ಮಡಿಕೆಯಲ್ಲಿ ಜೇನು ಸಾಕಾಣಿಕೆ, ತುರುವೆ ಸಾಕಾಣಿಕೆ. 2 ನಿಮಿಷ ಆಗೋತದೆ, ಸ್ವಲ್ಪ ಹಂಗೆ ಬರ್ರಂತ ಹೇಳಿ. ಹೇಳಿ ಹೇಳಿ. ನಮ್ಮ ಮನೆಗೆ ಕಾಫಿ ಬೀಜದ ಗಿಡ, ಕರಿಬೇವಿನ ಗಿಡ, ನಾಟಿ ಕರಿಬೇವಿನ ಸೊಪ್ಪು, ಕಿರಿನಲ್ಲಿ ಬಿದಿರು, ಎಳ್ಚಿ ಮರ, ತ್ಯಾಗದ ಮರ, ತ್ಯಾಗ, ಮಾವಿನ ತೋಪು 120 ಮಾವಿನ ತೋಪು, ಮಾವಿನ ಗಿಡ 100 ಬಿಡು. ಶ್ರೀಗಂಧದ ಮರ, ಶ್ರೀಗಂಧದ ಮರ, ಅಲ್ಲಿ ಬೆಟ್ಟನಲ್ಲಿ ಬೆಟ್ಟ. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ. ಅಲ್ಲಿ ಹೋಗೋಣ. ಮರ, ಬೆತ್ತಂಗಡಿ ಮರ, ಕಾಡು ಮರ, ಬೆತ್ತಂಗಡಿ. ಅಂತರ್ಜಲ, ನಮ್ಮ ಬಾವಿಲಿ ನೀರೈತೆ, ಸುಮಾರು 8 ಅಡಿಲೇ ನೀರೈತೆ. ಜಿಮ್ನೇರ್ಲೆ ಮಳೆ ನೀರು ಇಂಗುವ ಗುಂಡಿ, ಮಳೆ ನೀರು ಇಂಗುವ ಗುಂಡಿ. ನಾಯಿ ನೇರ್ಲೆ, ಹೊಂಗೆ ಮರ, ಹೊಂಗೆ, ಬಾದಾಮಿ ಮಾವಿನ ಗಿಡದ ಲೈನ್ ಕವರ್ ಮಾಡೋದು, ಅದು ಹಂಗೆ ಕವರ್ ಮಾಡು ಸುತ್ತ ಲೈನು.
ಹಂಗೆ ಫುಲ್ಲು ಆ ಕಡೆ ಇಲ್ಲ, ಆಶ್ ಫೋಟೋ ಬಿಡು. ಹಾಂ, ಕಟ್ ಮಾಡಿ ಸಾಕು ಸಾಕು. ಟೊಮೊಟೊ ಟೊಮೊಟೊ ಬಿಡು, ಕಟ್ ಮಾಡು ಸಾಕು. ಮೆಣಸಿನ ಗಿಡ, ಮೆಣಸಿನ ಗಿಡ, ಮೆಣಸಿನ ತಪ್ಪರು, ಹಸುಂಡೆ ಗಿಡ, ಹಸುಂಡೆ ಗಿಡ, ಚಪ್ರ ಅವರೆ ಗಿಡ, ಚಪರ ಅವರೆ ಗಿಡ ಬಿಡು ಬಿಡು. ತೊಗರಿ ಗಿಡ ಫುಲ್ ಕವರ್ ಮಾಡು, ಫುಲ್ ಕವರ್ ಮಾಡಿ ಇತ್ತ. ಹಾಂ, ಕಟ್ ಮಾಡಿ ಸಾಕು. ಪೇರಿ ಫಾರಮ್ ಪೇರಿ ಚಿಕ್ಕು ಟಿಲ್ಲರ್ ಕಳೆ ಇದೆ, ರಾಗಿ ರಾಗಿ ಮೆದೆ. ಸಾಕು, ಕಟ್ ಮಾಡು, ಕಟ್ ಮಾಡು ಸಾಕು.